ಮೇಡಮ್, ನಾನು ಕೇಳ್ತಾ ಇರೋದು ಇಷ್ಟೇ. ಪಂಚಾಯತಿಯಲ್ಲಿ 2019ರಲ್ಲಿ ಇದ್ದಾಗ 515 ರೂಪಾಯಿ
ಪಂಚಾಯತಿ ಹೆಸರು
ಸ್ವಲ್ಪ ಅಣ್ಣ, ರಾವಾಗ್ಲಿ ರಾವಾಗ್ಲಿ.
ಬರ್ತಾ ಇದ್ವಿ ಒಂದು ವರ್ಷಕ್ಕೆ. ಸ್ವಲ್ಪ
ಇರಪ್ಪ ಒಂದ್ ನಿಮಿಷ.
ಒಂದು ವರ್ಷಕ್ಕೆ ಪಂಚಾಯತಿಯಲ್ಲಿ ನಾವಿದ್ದಾಗ ಮನೆ ಮನೆಗೆ 515 ರೂಪಾಯಿ ಕಂದಾಯ ಕಟ್ತಾ ಇದ್ವಿ. ಈಗ 16,000 ಹೆಂಗ್ ಬಂತು? ಅಲ್ಲಿಗೇನು 4000% ರೈಸ್ ಮಾಡಿದ್ರೆ ನೀವು ಟ್ಯಾಕ್ಸ್.
ಸರ್, ಅದಕ್ಕೆ ನಾನು ಹೇಳಿದ್ದೆ ನಿಮ್ಮ ಮಾತಾಡ್ರೆ ನಾವ್ ಹೇಳ್ಬೋದು ಅಂತ.
516ರಲ್ಲಿ 16,000 ಹೆಂಗ್ ಬಂತು?
ಈಗ 2019ವರೆಗೂ SR value change ಆಗಿರಲಿಲ್ಲ ಸರ್. ಏನ್ ನಗರಸಭೆ ಟ್ಯಾಕ್ಸ್ ಇತ್ತು ಅದೇ ಬರ್ತಾ ಇತ್ತು. ಈಗ 2019ರಲ್ಲಿ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಹೊಸ SR rate ಕೊಟ್ಟು ಚೇಂಜ್ ಆಗಿದೆ.
ಜೂಮಿಂಗ್ ಬೇಡ.
ಅದ್ರ ಪ್ರಕಾರ ವಾರ್ಡ್ ವೈಸು, ಏರಿಯಾ ವೈಸು ಏನ್ SR value ಇದೆ ಅದ್ರ ಪ್ರಕಾರನೇ ಆಗ್ತಕ್ಕಂಥದ್ದು. ತಮ್ಗೆ ಏರಿಯಾನು ಹೇಳಿದೀನಿ, ಅದ್ರ ಪ್ರಕಾರ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಮಾಹಿತಿನೂ ಕೊಡ್ತೀವಿ ಅಂತ. ಸಬ್ ರಿಜಿಸ್ಟರ್ ವ್ಯಾಲ್ಯೂ ಪ್ರಕಾರನೇ ರೈಸ್ ಆಗಿ ಈಗ ಒಂದೇ ಸರಿ ಯಾಕಾಯ್ತು ಅಂದ್ರೆ ಹಳ್ಳಿಯಲ್ಲಿ, ಮೇಡಮ್ ಒಂದ್ ನಿಮಿಷ.
ಒಂದ್ ನಿಮಿಷ ಇರ್ರಿ. ಯಾರ್ರೀ ಅದು?
ಈಗ ಹಳ್ಳಿಯಲ್ಲಿ ಇರೋದೇ ನಮ್ಗೆ ಗೊತ್ತೈತೆ ಅಂತಲ್ಲ ಸರ್. ಟೌನ್ ಬಂದ್ಮೇಲೆ ಅದು 2019ವರೆಗೂ ಏನು ಸಮಸ್ಯೆ ಇಲ್ಲ. 2019ರಲ್ಲಿ ಒಂದ್ಸರಿ SR value ಆದ್ಮೇಲೆ ಸಬ್ ರಿಜಿಸ್ಟರ್ ವ್ಯಾಲ್ಯೂನು ಜಾಸ್ತಿ ಆಗಿದೆ, ಇಲ್ಲಿ ಬಂದಾಗಿದೆ. ನೀವು ಯಾವ ಏರಿಯಾ ಅಂತ ಹೇಳಿದ್ರೆ ಆ ವಾರ್ಡ್ ಅಂತ ಹೇಳಿದ್ರಲ್ಲ, ಅದ್ರ ಪ್ರಕಾರ ಅದನ್ನೇ ತೆಗ್ಸಿ ನೋಡ್ತೀವಿ. ಆಮೇಲೆ ಇನ್ನೊಂದು ಹೇಳಿದ್ರೆ 30-40ಗೆ ಇಷ್ಟು ಹಾಕ್ಬಿಟ್ಟು ನೋಟಿಸ್ ಬೋರ್ಡಲ್ಲಿ ಹಾಕ್ಬಿಡಿ ಮೇಡಮ್ ನಮ್ಗೆ 40-60ಗೆ ಅಂತ. ಆ ತರ ಇಂಡಿವಿಜುವಲ್ ಹಾಕಕ್ಕೆ ಬರಲ್ಲ sir. Area wise, ward wise ಇಲ್ಲೇ ಪಕ್ಕದಲ್ಲಿ ಇದ್ರು SR value ಅಲ್ಲಿ ಇನ್ನೊಂದು ಮನೆಗೆ ಇನ್ನೊಂದ್ ತರ ವ್ಯಾಲ್ಯೂ ಬರೋದ್ರಿಂದ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವ್ ಹೇಳಿದ್ವಿ ಸರ್. ಆಮೇಲೆ ಇನ್ನೊಂದು ಟೈಲ್ಸ್ ಇದ್ರೆ ಎಷ್ಟು, ಗ್ರಾನೈಟ್ ಇದ್ರೆ ಎಷ್ಟು ಅಂತ ಹೇಳ್ಬಿಟ್ಟು ಪ್ರತಿಯೊಂದಕ್ಕೂ ಇಷ್ಟಿಷ್ಟು ಅಮೌಂಟ್ ಅಂತ ಫಿಕ್ಸ್ ಆಗಿರೋದ್ರಿಂದ ನಿಮ್ಗೆ ಅದನ್ನ ಹೇಳ್ದೆ ಫಾರ್ಮ್ ಟು ಫಿಲ್ ಮಾಡಿ sir. Area wise sub register value ನೆನ್ನೆ ಬಂದು ನೀವು ಚೆಕ್ ಮಾಡ್ಬೇಕಾದ್ರೆ ಕೇಳಿದಾಗ ನಾನೇ ಕೂತಿಸ್ಕೊಂಡು ನಿಮ್ಗೆ ಹೇಳಿದೀನಿ, ಏರಿಯಾ ವೈಸ್ SR ವ್ಯಾಲ್ಯೂದು ತೆಗಿಯೋಣ, ಫಾರ್ಮ್ ಟೂದು ಎಷ್ಟಿದೆ ಅಂತ ಹೇಳ್ಬಿಟ್ಟು ಹಾಕೋಣ ಅಂತ. ಇದು ನಾವೇ ಆಗ್ಲಿ ಯಾವ್ದೇ ಹಾಕೋದಕ್ಕೆ ಅವಕಾಶ ಇಲ್ಲ ಸರ್. ಏನ್ ಗೌರ್ಮೆಂಟ್ ಇಂದ ಅನುಮೋದನೆ ಆಗಿದೆ ಅದಾಗಿದೆ. ನಿಮ್ಗೊಂದು ಕನ್ಫ್ಯೂಷನ್, ಈಗ ಏರಿಯಾ ವೈಸ್ ಕೊಡಿ ಮೇಡಮ್ ಎಷ್ಟು ಅಂತ ಹೇಳ್ಬಿಟ್ಟು ಆ ಗೈಡ್ ಲೈನ್ಸ್ ಬುಕ್ಲೆಟೇ ಇದೆ ಸರ್, ಅದು ಅನೌನ್ಸ್ ಆಗಿರೋಂಥದ್ದು. ಅದ್ರ ವೈಸು ನಾವು ಮಾಡಿ ಫೀಡ್ ಮಾಡಿ ಮಾಡಿರೋಂಥದ್ದು. ಯಾವುದೇ ಇದು ಆಗಲ್ಲ. ನಿಮ್ಗೆ ಒಂದೇ ಸರಿ ಅಷ್ಟಾಗಿರೋದ್ರಿಂದ ಆ ಅನುಭವ ಬಂದಿದೆ ಅಂತ.
RRS News Gauribidanur ವರದಿ. ನಗರಸಭೆಯ 2025-26 ವರ್ಷದ ಆಯವ್ಯಯವನ್ನು ಸಿದ್ಧಪಡಿಸಲು ನಗರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ರವರಿಂದ ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ದುಬಾರಿ ತೆರಿಗೆ ವಿಧಿಸುವುದರ ಬಗ್ಗೆ ಸಂಘಗಳ ಪದಾಧಿಕಾರಿಗಳು ಪ್ರಶ್ನಿಸಿದಾಗ, ಸರ್ಕಾರದ ಆದೇಶದಂತೆ ವಿಧಿಸುತ್ತಿದ್ದೇವೆ ಎಂದು ಅಧಿಕಾರಿಗಳು ತಿಳಿಸಿದರು. ರೈತ ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅವರು, ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದು, 2019ರಲ್ಲಿ 551 ರೂಪಾಯಿ ತೆರಿಗೆ ಇತ್ತು. ಆದರೆ ನಗರಸಭೆಗೆ ಸೇರಿದ ಆದ ಮೇಲೆ ಏಕಾಏಕಿ 16,000 ರೂಪಾಯಿಗಳು ತೆರಿಗೆ ವಿಧಿಸುವುದು ಎಷ್ಟು ಸಮಂಜಸ ಎಂದು, ಯಾವ ಮಾನದಂಡದ ಮೇಲೆ ತೆರಿಗೆಯನ್ನು ವಿಧಿಸುತ್ತಿದ್ದೀರಿ, ಇದರಿಂದ ರೈತ ಕೂಲಿಗಳ, ಮಧ್ಯಮ ವರ್ಗದವರ, ಬಡವರ, ವೃದ್ಧರ ಆದಾಯವೆಲ್ಲವೂ ತೆರಿಗೆಗೆ ಸರಿ ಹೋಗುತ್ತದೆ.
ಜೀವನ ಹೇಗೆ ಮಾಡುವುದು? ದಯವಿಟ್ಟು ಈ ತೆರಿಗೆಯನ್ನು ಪರಿಷ್ಕರಣೆ ಮಾಡಿ, ತೆರಿಗೆ ವಿಧಿಸುವುದನ್ನು ಕಡಿಮೆ ಮಾಡಿ, ಸಾರ್ವಜನಿಕರ ಏಳಿಗೆಗಾಗಿ ತಮ್ಮ ಸರ್ಕಾರ ಕೆಲಸ ಮಾಡಬೇಕೆಂದು ತಿಳಿಸಿದರು.
ನನ್ನ ಹೆಸರು ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅಂತ, ರೈತ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕಂದಾಯ ಸಚಿವರಲ್ಲಿ ಮತ್ತು ಪೌರಾಡಳಿತ ಸಚಿವರಲ್ಲಿ ಒಂದು ಮನವಿ. ಏನು ಈ ಮನೆಗಳ ತೆರಿಗೆ ಇದೆ ನೋಡಿ, ಒಂದು 30-40 ಸೈಜ್ನ ಮನೆಗೆ 16,000 ರೂಪಾಯಿ ತೆರಿಗೆ ವಿಧಿಸ್ತಾ ಇದ್ದೀರ. ನೀರಿಂದು, ಘನತ್ಯಾಜ್ಯ ತೆರಿಗೆ ಮತ್ತು ಕಂದಾಯ ಅಂತ ಹೇಳ್ಬಿಟ್ಟು 16,000 ರೂಪಾಯಿ ತೆರಿಗೆ ವಿಧಿಸ್ತಾ ಇದ್ದೀರ. ಇದು ಪಂಚಾಯಿತಿಯಲ್ಲಿ ಇದ್ದಾಗ ಇದೇ ಮನೆಗೆ 551 ರೂಪಾಯಿ ತೆರಿಗೆ ವಿಧಿಸ್ತಾ ಇದ್ರು. ಎಷ್ಟು ಪಟ್ಟು ರೈಸ್ ಮಾಡಿದ್ದೀರಾ? ಯಾವ ಮಾನದಂಡದ ಮೇಲೆ ರೈಸ್ ಮಾಡಿದ್ದೀರಾ? 4,000 ಪಟ್ಟು ನೀವು ಈ ತೆರಿಗೆಯನ್ನು ರೈಸ್ ಮಾಡಿದ್ದೀರಾ. ಈ ಥರ ಆದರೆ ಬಡವರು, ರೈತ ಕೂಲಿಗಳು, ಮಧ್ಯಮ ವರ್ಗದವರು ಬದುಕಲಿಕ್ಕೆ ಸಹ ಹೆಂಗೆ ಸಾಧ್ಯ ಆಗುತ್ತೆ? ದಯವಿಟ್ಟು ಈ ದರವನ್ನು ಪರಿಷ್ಕರಣೆ ಮಾಡಬೇಕು. ರೈತರು, ರೈತ ಕೂಲಿಗಳು ಡೈಲಿ 200 ರೂಪಾಯಿಗೆ ಕೂಲಿಗೆ ಹೋಗ್ತಾರೆ. 10 ದಿನದ ಕೂಲಿಯನ್ನು ನಿಮಗೆ ಈ ಮನೆ ಕಂದಾಯ ಮತ್ತು ವಾಟರ್ ಟ್ಯಾಕ್ಸ್ಗೆ ತೆರಿಗೆಗೆ ಇಡಬೇಕಾಗುತ್ತೆ. ದಯವಿಟ್ಟು ಇದನ್ನು ಯೋಚನೆ ಮಾಡಿ. ಡಾಕು ಮಹಾರಾಜ್ ಸಿನಿಮಾದಲ್ಲಿ ಒಂದು ನಾಣ್ಯಕ್ಕೆ ಒಂದು ವಾರ, ಒಂದು ಬಿಂದಿಗೆ ನೀರಿಗೆ ಅವರು ಒಂದು ವಾರ ಕಷ್ಟಪಟ್ಟು ತಗೊತಾರೆ ಒಂದು ಬಿಂದಿಗೆ ನೀರು. ಇದು ನೀವು ಒಂದು ವಾರದ ತೆರಿಗೆ ಹಣವನ್ನು ನಿಮಗಾಗಿ ಮೀಸಲಿಡಬೇಕಾದ್ರೆ ಬಡವರಿಗೆ ಭಾಳ ಕಷ್ಟ ಆಗುತ್ತೆ, ಮಧ್ಯಮ ವರ್ಗದವರಿಗೆ ಭಾಳ ಕಷ್ಟ ಆಗುತ್ತೆ. ದಯವಿಟ್ಟು ಈ ದರವನ್ನು ಪರಿಷ್ಕರಣೆ ಮಾಡಿ, ದರವನ್ನು ಕಡಿಮೆ ಮಾಡಿ, ರೈತರ ಮತ್ತು ಮಧ್ಯಮ ವರ್ಗದವರ, ಬಡ ಕುಟುಂಬಗಳ ತೆರಿಗೆಯ ಹಣವನ್ನು ಕಡಿಮೆ ಮಾಡಿ ಅವರ ಏಳಿಗೆಗೆ ತಮ್ಮ ಸರ್ಕಾರ ಕ್ರಮ ವಹಿಸ್ಕೋಬೇಕಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಇದಲ್ಲದೆ ಇವಾಗ ಯಾರನ್ನ ಒಬ್ಬ ಮುದುಕ ಇರ್ತಾನೆ, ಒಬ್ಬ ಮುದುಕನಿಗೆ ನೀವು 60 ವರ್ಷನಾದಮೇಲೆ ಪಿಂಚಣಿ ಕೊಡೋದು 1200 ರೂಪಾಯಿ. ಅಂತಹ ಮುದುಕ ನೀನು ನಗರದಲ್ಲಿ 1600 ರೂಪಾಯಿ ತೆರಿಗೆ ಕಟ್ಟಬೇಕಾದ್ರೆ ಆತನ ಕೈಯಿಂದನೇ ಇನ್ನೂ 400 ರೂಪಾಯಿ ಹಾಕೋ ಪರಿಸ್ಥಿತಿ ಈಗ ಉಲ್ಬಣ ಆಗ್ತಾಯಿದೆ. ದಯವಿಟ್ಟು ನಗರದ ತೆರಿಗೆಗಳನ್ನು ತಾವು ಗಮನದಲ್ಲಿ ಇಟ್ಟುಕೊಂಡು ಈ ದರವನ್ನು ಪರಿಷ್ಕರಣೆ ಮಾಡಿ, ಕಡಿಮೆ ಮಾಡಿ, ರೈತರ, ವೃದ್ಧರ, ಕೂಲಿ ಕಾರ್ಮಿಕರ, ಬಡವರ, ಮಧ್ಯಮ ವರ್ಗದವರ ಏಳಿಗೆಗೆ ತಮ್ಮ ಸರ್ಕಾರ ಶ್ರಮಿಸಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.